ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕಾರಗಳು. ಬರೀ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಹೊಡೆದು ದೊಡ್ಡ ಹೀರೋ ಆಗಾಕ ಆಗಂಗಿಲ್ಲ. ನಾನು ಒಬ್ಬ ರೈತನ ಮಗ. ಈಗ ಒಂದು ವಾರದಿಂದ ನೋಡಾತೀನಿ ನಾನು, ಪ್ರತಿಯೊಂದು ನಮ್ಮ ರೈತರು ಏನ್ ಮಾಡತ್ತಾರ ಅಂದ್ರೆ ನಮ್ಮ ಕಬ್ಬಿಗೆ ಸೂಕ್ತವಾದ ಬೆಲೆ ಸಿಗಲಿ ಅಂತೇಳಿ ಒಂದು ನ್ಯಾಯವಾದ ರೀತಿಯೊಳಗೆ ಒಂದು ಹೋರಾಟ ಮಾಡತ್ತಾರ. ಸೊ ಅದಕ್ಕೂ ನಾನು ಇದನ್ನ ಒಂದು ನನ್ನ ಕಡೆಯಿಂದ ಕೈ ಜೋಡಿಸ್ಬೇಕಂತ ಇಲ್ಲಿ ಬಂದೀನಿ ನಾನು. ಇನ್ನೊಂದು ವಿಷಯ ಏನ್ ಹೇಳ್ತೀನಪ್ಪ ಅಂತಂದ್ರ, ಪ್ರತಿಯೊಂದಕ್ಕೂ ನಮ್ಮ ಇವತ್ತು ಮಾರ್ಕೆಟ್ ಒಳಗೆ ಪ್ರತಿಯೊಂದಕ್ಕೂ ಅದ್ರದ ಒಂದೊಂದು ಬೆಲೆ ಐತಿ. ಬೆಂಕಿ ಹಚ್ಚು ಕಡ್ಡಿಗೆ 1 ರೂಪಾಯಿ ಬೆಲೆ ಐತೆ ಅಂದ್ಮೇಲೆ ರೈತ ಬೆಳೆದ ಬೆಲೆ ಯಾಕಿಲ್ಲಪ್ಪ? ಅದಕ್ಕೊಂದು ಮಾಡ್ಬೇಕಾಗತ್ತೆ. ನಾವೇನು ಪೊಕಟ ಕೇಳತ್ತಿಲ್ಲ. ಯಾಕಂದ್ರ ಇವಾಗ ನೋಡ್ರಿ, ಒಂದು ಕಬ್ಬ ಹಚ್ಚಬೇಕಂದ್ರೆ ಏನ್ ಖರ್ಚು ಐತೆ ಅಂತ ನಿಮ್ಗೆಲ್ಲ ಗೊತ್ತೈತಲ್ಲ. ಆ ಕಬ್ಬಿಗೆ ಯಾವ ತರ ಅಂದ್ರ ಲಾಗೋಡಿ ಅಂದ್ರೆ ನಾವ್ ಅಂತಿಲ್ಲ, ಯೂರಿಯಾ ಆಗ್ಲಿ ಯಾವುದೇ ಪ್ರತಿಯೊಂದು ಗೊಬ್ಬರ ಆಗ್ಲಿ, ಪ್ರತಿ ವರ್ಷ ಗೊಬ್ಬರ ರೇಟ್ ಹೆಚ್ಚಾಗೋತ ಹೊಂಟೈತೆ. ಹೊರತಾಗಿ ಕಬ್ಬಿನ ರೇಟ್ ಯಾಕೆ ಹೆಚ್ಚು ಮಾಡಂಗಿಲ್ಲ? ಸೊ ನಾವೇನ್ ಹೇಳ್ತೀನಿ ಅಂದ್ರೆ ನಿಮ್ಗೆ ಎಲ್ಲರಿಗೂ ಇಲ್ಲಿ ಅಂದ್ರೆ ನಾನು ಒಬ್ಬ ನಾನು ಹಿಡಿದು ಹೇಳ್ತೀನಿ ನಾನು. ಸೊ ನಮಗೊಂದು ಸೂಕ್ತವಾದ ಬೆಲೆ ಸಿಗುತ್ತಕ್ಕ ನಾವು ಕಬ್ಬನ್ನ ಕಳ್ಸೋದೇ ಬೇಡ. ಅದು ಲಾಸ್ ಆಗ್ಲಿ, ಇದೊಂದು ವರ್ಷ ನಾವು ಉಪವಾಸ ಬೀಳೋಣ. ಆ ಫ್ಯಾಕ್ಟ್ರಿ ಮಾಲಕರ ಮಕ್ಕಳಿಗೆ ಗೊತ್ತಾಗತ್ತೆ ಏನಂತ ಹೇಳಿ. ಯಾಕಂದ್ರೆ ನಮಗೇನು ಫರ್ಕ್ ಬೀಳಲ್ಲ, ನಾವು ಗೊಂಜಾಳ ಹಾಕೊಂಡ್ರಿ ಈಗ ಇದು ಹೇಳ್ರಲ್ಲ, ಇದೀಗ ಗೊಂಜಾಳ ಬೆಳೆದ ಗೊಂಜಾಳ ನುಚ್ಚ ಮಜ್ಜಿಗೆ ತಿನ್ನೋಡ್ರಿ, ಆದ್ರೆ ಗೊತ್ತಾಗತ್ತೆ ಒಂದಿನ ಸಕ್ಕರೆ ಬೆಲೆ ಏನ, ಕಬ್ಬಿನ ಬೆಲೆ ಏನಂತೇಳಿ. ಕಬ್ಬಿನ ಬೆಲೆಕ್ಕಿಂತ ಜಾಸ್ತಿ ರೈತರ ಬೆಲೆ ಗೊತ್ತಾಗಬೇಕು ಅವ್ರಿಗೆಲ್ಲರಿಗೂ. ಸೊ ದಯವಿಟ್ಟು ನನ್ನ ಕಡೆಯಿಂದ ಯಾವ ರೀತಿ ಸಹಾಯ ಆಗ್ಬೇಕು ನಾನು ಮಾಡ್ತೀನಿ, ನನಗೂ ಕೈ ಜೋಡಿಸ್ರಿ, ಬಹಳ ಖುಷಿ ಆಗತ್ತ, ಅಷ್ಟು ನೋವು ಆಗತ್ತ. ಸೊ ಈ ಒಂದು ಪ್ರತಿಭಟನೆ ಎಲ್ಲಿವರೆಗೂ ಹೋಗ್ಬೇಕಂದ್ರ ಏನಿದು ಗೌರ್ಮೆಂಟ್ ಐತಲ್ಲ ಅಲ್ಲಿವರೆಗೂ ಹೋಗಿ ಮುಟ್ಟಬೇಕು, ಸೂಕ್ತವಾದ ಬೆಲೆ ಸಿಗಬೇಕಂತ ಬೇಡ್ಕೋತೀನಿ. ಧನ್ಯವಾದಗಳು.
ನಮ್ಮ ಕಲಾವಿದರಿಗೆ ಧನ್ಯವಾದ ಹೇಳ್ತಾ, ಮತ್ತೆ ಯಾರು ಮಾತಾಡ, ನೀವು ಮಾತಾಡ್ತೀರಾ?
ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ. ಕಟಾವಾದ ಕಬ್ಬಿನ 3,500 ದರ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ಕಟಾವಾದ ಕಬ್ಬಿನ ಪ್ರತಿ ಟನ್ ದರ 3,500 ಮಾಡಲೇಬೇಕು, ಮಾಡಲೇಬೇಕು. ಉಸ್ತುವಾರಿ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ. ಫ್ಯಾಕ್ಟರಿ ಮಾಲೀಕರಿಗೆ ಧಿಕ್ಕಾರ, ಧಿಕ್ಕಾರ. ಬಂಧುಗಳೇ, ಚುನ್ನಪ್ಪ ಪೂಜಾರಣ್ಣ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರ ನೇತೃತ್ವದ ಹಾಗೂ ಶ್ರೀ ಶಶಿಕಾಂತ್ ಗುರುಜಿ ರಾಜ್ಯ ಗೌರವಾಧ್ಯಕ್ಷರು ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ರೈತರ ಬೃಹತ್ ಹೋರಾಟದಲ್ಲಿ ನನಗೆ ಎರಡು ಮಾತಾಡಲು ಕೊಟ್ಟಂತ ಎಲ್ಲ ನನ್ನ ರೈತ ಬಾಂಧವರಿಗೂ, ರೈತ ಮುಖಂಡರಿಗೂ ಹಾಗೂ ನನ್ನ ಯುವ ರೈತ ಮುಖಂಡರಿಗೂ ಸ್ವಾಗತವನ್ನು ಕೋರುತ್ತಾ, ಈಗ ಕಬ್ಬಿನ ದರ 4-5 ದಿನದಿಂದ, ಒಂದ್ ತಿಂಗಳಿಂದ ಹೋರಾಟ ಮಾಡ್ಲತ್ತೀವಿ ನಾವು. ಚಿತ್ತಾಪುರ ಆಯ್ತು, ಯಾದಗಿರಿ ಆಯ್ತು, ಸೇಡಂ ಆಯ್ತು, ಬೀದರ್ ಆಯ್ತು, ಬಸವ ಕಲ್ಯಾಣ, ಜೇವರ್ಗಿ, ಆಮೇಲೆ ಎಲ್ಲಾ ಕಡೆಯಿಂದ ಹೋರಾಟ ಮಾಡ್ಲತ್ತದ. ಯಾವುದೇ ಸರ್ಕಾರಕ್ಕ ಒಬ್ಬ ಕಬ್ಬಿನ ಮಂತ್ರಿಗಳಿಗೂ ಸಹ ಕಿಂಚಿತ್ತು ರೈತರ ಮೇಲೆ ಒಂದು ಸ್ವಲ್ಪನಾದ್ರೂ ಮಾನವೀಯತೆ ಅಂತಿದ್ರ 3,500 ಘೋಷಣೆ ಮಾಡ್ಲಿ. ಇಲ್ಲಿ ಹಾರೂಗೇರಿ ಕ್ರಾಸಿಂದ ಗುರ್ಲಾಪುರವರೆಗೆ ಅವ್ರಿಗೆ ಮೆರೆಸ್ಕೊಂಡು ಹೋಗಮ್ರಿ. ಈ ಮಾತು ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ಎಲ್ಲಿಂದ? ಚಿತ್ತಾಪುರದಿಂದ ಬಂದೀವಿ ನಾವು, ಜೇವರ್ಗಿಂದ ಬಂದಿದ್ದೀವಿ. ಯಾಕೆ ಬಂದಿದ್ವಿ ಅಂದ್ರ ರೈತರು ಒಗ್ಗೂಡ್ಲಿ, ರೈತರೆಲ್ಲ ನಾವು ಸೇರ್ಕೊಂಡು ಹೋರಾಟ ಮಾಡ್ಲತ್ತೀವಿ. ಇದ್ರ ಬಗ್ಗೆ ಒಬ್ರಿಗೂ ಯಾವುದೇ ತರಹದ ಒಂದ್ ಸ್ವಲ್ಪನಾದ್ರೂ ಮಾನವೀಯತೆನೇ ಇಲ್ಲ. ಹಾಗಾಗಿ ರೈತರನ್ನ ಕೀಳಾಗಿ ನೋಡ್ತಕ್ಕಂತ ಒಂದು ಮನೋಭಾವನೆಯನ್ನ ತಾವು ಬೆಳೆಸ್ಕೊಳಕತ್ತಾರ. ಆ ತರ ಮಾಡಬೇಡ್ರಿ. ಮುಂದಿನ ದಿವಸ ಇವತ್ತೇನು ಇಲ್ಲಿ ಹಾರುಗೇರಿಯಲ್ಲಿ ನಡೆದ, ಮುಂದಿನ ದಿವಸ ಗುಲ್ಬರ್ಗ, ಯಾದಗಿರ್, ಉತ್ತರ ಕರ್ನಾಟಕ ಎಲ್ಲ ಬಂದ್ ಮಾಡ್ತಕ್ಕಂತ ಕಾರ್ಯಗಳನ್ನ ನಡೆಸ್ತೀವಿ ನಾವು. ಹಾಗಾಗಿ ಫಸ್ಟ್ ನಿಮ್ಮಲ್ಲಿ ಮಾನವೀಯತೆ ಏನಾದ್ರೂ ಇದ್ರು ಬರ್ರಿ. ರೈತರು ಕುಂತಾರ ಇಲ್ಲಿ ಎಲ್ಲಾ ಹಬ್ಬ ಉಣ್ಣಿ ಎಲ್ಲಾ ಬಿಟ್ಕೊಂಡು. ಹಾಗಾಗಿ ಇಲ್ಲಿ ಬಂದು ರೈತರ ಕಷ್ಟಗಳನ್ನು ಕೇಳ್ರಿ. 3,500 ಘೋಷಣೆ ಮಾಡೇ ಫ್ಯಾಕ್ಟರಿಗಳು ಚಾಲು ಮಾಡ್ಬೇಕು ನೀವು. ಇಲ್ಲ ಅಂತಂದ್ರ ನಿಮ್ಮ ಕಬ್ಬನ್ನು ಕೊಡಲ್ಲ, ಏನು ಮಾಡಲ್ಲ. ಈ ವರ್ಷ ನಮ್ಗೆ ಲಾಸ್ ಆಗಾದ್ರೂ ಪರವಾಗಿಲ್ಲ, ಈ ವರ್ಷ ಮುಂದಿನ ವರ್ಷ ಕಬ್ಬು ಬೆಳೆದು ಬಿಡ್ತೀವಿ. ಬೇರೆ ಏನಾದ್ರ ಗೊಂಜಾಳ, ಜೋಳ, ಏನೋ ಇನ್ನಿತರ ಬೆಳೆಗಳನ್ನು ಬೆಳಿತೀವಿ ನಾವು. ಹಾಗಾಗಿ ಇಲ್ಲಿನ ಎಲ್ಲಾ ರೈತರು ನನಗೆ ಎರಡು ಮಾತು ಮಾತಾಡಲು ಕೊಟ್ಟಿದ್ದಂತ ಇನ್ನೊಂದು ವಿಷಯ ಹೇಳ್ತೀನಿ, ಸಾರಿ. CACP ಅಂತ ಒಂದು ಕಾನೂನು ಐತಿ, Commission Agriculture Cost and Price. ಇದ್ರ ಬಗ್ಗೆ ಎಲ್ಲರಿಗೂ ಜ್ಞಾನ ಇರಲ್ರಿ. ಅದರದ್ದು ಏನು ಅವರು ರಿಪೋರ್ಟ್ ಮಾಡಿ CCAP ಅಂದ್ರ Committee Commission Economical Affair ಅಂತ ಏನಿರ್ತೈತಲ್ಲ, ಅವ್ರಿ ಕಮಿಟಿ ಮಾಡ್ತಾರ ಕ್ಯಾಬಿನೆಟ್ ಕಮಿಟಿ ಒಳಗ. ಅದು FRP ಒಳಗ್ ಮಾಡ್ತಾರ. ಒಂದು ಕ್ವಿಂಟಲ್ ಕಬ್ಬಿಗೆ 170 ರೂಪಾಯಿ ಖರ್ಚಾಗ್ತದಂತ್ರಿ. 1 ಕ್ವಿಂಟಲ್ ಟನ್ ನಾವು ಬೆಳಿಲಾಕ 170 ರೂಪಾಯಿ ಖರ್ಚಾಗ್ತದಂತ. ಎಷ್ಟು ಖರ್ಚಾಗ್ತದ್ರಿ ಅಣ್ಣ? 170 ಖರ್ಚಾಗ್ತದ್ರಿ ಒಂದ್ ಆಗ್ತದ್ರಿ? ಹೆಚ್ಚಿಗೆ ಆಗ್ತದ್ರಿ? ಹೆಚ್ಚಾಗ್ತಿಲ್ರಿ? 170 ರೂಪಾಯಿ ಒಂದ್ ಟನ್ನಿಗೆ ನಾವು ಖರ್ಚು ಮಾಡಿದೆವು. ನೆಕ್ಸ್ಟ್ FRP ಒಳಗೆ ಇವ್ರ HNT ಏನ್ ಕಟ್ ಮಾಡ್ತಾರ? 850ರಿಂದ 900 ರೂಪಾಯಿ. 20 ಕಿಲೋಮೀಟರ್ ಇರ್ಲಿ, 60 ಕಿಲೋಮೀಟರ್ ಇರ್ಲಿ, ಅವ್ರ ಮನ್ಸು ಬಂದಾಗ ಒಂದೇ ಪ್ರೈಸ್ ಕಟ್ ಮಾಡ್ತಾರೆ. ಹಾಗೆ ಮಾಡ್ಲತ್ತಾರ ಮಾಡ್ಲತ್ತಾರಿಲ್ರಿ ನಿಮ್ಮಲ್ಲಿ? ನಮ್ಮಲ್ಲಿ ಅಂತ ಹಂಗೆ ಮಾಡ್ಯಾರ, ಮಾಡತ್ತಾರಿಲ್ರಿ? ಆಮೇಲೆ ಉಳಿತದ ಎಷ್ಟು ನಮಗ? 500ರಿಂದ 600 ಪ್ರತಿ ಟನ್ನಿಗೆ ಉಳಿತದ, ಬರೋಬರಿ? 500ರಿಂದ 600 ಮುಂದೆ ನಮ್ಮ ಮನಿ ನಡಿಬೇಕು, ಮಕ್ಕಳು ಸ್ಕೂಲ್ ನಡಿಬೇಕು, ಎಲ್ಲಾ ತರ ನಾವು ಖರ್ಚಿಗೆ ವೆಚ್ಚಗಳನ್ನ ಮಾಡ್ಕೊಂಡು ಹೋಗ್ಬೇಕಲ್ಲ. ಅದು 500 ರೂಪಾಯಿ ಆಗ್ತದ್ರೆ? ಆಗಲ್ಲಿಲ್ರಿ. ಹಂಗಾಗಿ ನಾವೇನ್ ಮಾಡ್ಬೇಕು ಇವಾಗ? ಇನ್ನ ಮನಿ ಮನೆಗೆ ಎಷ್ಟು ಜನ ಇರ್ತಾರಲ್ರಿ, ಅಣ್ಣ ತಮ್ಮಂದಿರು ಎಲ್ಲರಿಗೂ ಕರ್ಕೊಂಬಂದ್ ರೋಡಿಗೆ ಕುಡಿಸ್ತಕ್ಕಂಥ ಕಾರ್ಯಕ್ರಮ ನಾವ್ ಮಾಡ್ಬೇಕಾಗೈತ್ ನೋಡ್ರಿ. ಇಲ್ಲ ಅಂತಂದ್ರ ಈ ಉಡಾಳತನ ಮಾಡ್ತಕ್ಕಂಥ ಏನ್ MLA, MPಗಳು, ಫ್ಯಾಕ್ಟರಿ ಮಾಲೀಕರೇನ್ ಒಡನಾಟಗಳೆಲ್ಲ ಅವಲ್ಲ, ಇವೆಲ್ಲ ಬಂದ್ ಮಾಡ್ತಕ್ಕಂಥ ಕಾರ್ಯಕ್ರಮ ಹಾರೂಗೇರಿ ಕ್ರಾಸ್ಲಿಂದ, ಬೆಳಗಾವಿಲಿಂದ, ಇಲ್ಲಿಂದಾನೇ ಆಗಲಿ ಅಂತೇಳಿ ನಮ್ಮ ಚಿತ್ತಾಪುರ ರೈತ ಸಂಘದ ಹಾಗೂ ಗುಲ್ಬರ್ಗ ರೈತ ಸಂಘದ ಮೂಲಕ ಎಲ್ಲಾ ರೈತರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಜವಾನ್.